ನಿರ್ಮಲಾಂಗಿಯ ನೋಯಬೇಡ, ನಿರ್ಮಲಾಂಗಿಯ ಮೇಡಬೇಡ, ನೋಯಬೇಡಲಗೆ ಗತ ಜನ್ಮ ಕರ್ಮ ಶೇಷವ ಕಳೆಯಲೆಂದು, ಗತ ಜನ್ಮ ಕರ್ಮ ಶೇಷವ ಕಳೆಯಲೆಂದು ನಮ್ಮ ನಿಲ್ಲಿಗೆ ಕಲುಗಿ ಕಾಣದ ವಿಧಿ ಜಗದಿಯೇ, ನಮ್ಮ ಇಲ್ಲಿಗೆ ಕಲುಗಿ ಕಾಣದ ವಿಧಿ ಜಗದಿಯೇ, ನಮ್ಮಾಟ ನೋಡಿ ಕುಳಿತಿಗನೋ. ಆ.
ಪ್ರೇಮ, ನೀನೇನೆ?
ನಾನೇ ನಾನೇ ಪ್ರಣತಿ.
ಸಂತೋಷ ಆಗ್ತಾ ಉಂಟು ಪ್ರೇಮ.
ಅಯ್ಯೋ, ನಿನ್ನ ಮುಖವು ಎಷ್ಟು ಚೆನ್ನಾಗಿ ಮಿನುಗುತ್ತಾ ಇತ್ತು. ಆ ಕಣ್ಣುಗಳಿಂದ ಎಲ್ಲವನ್ನು ಕಾಣುತ್ತಾ ಕಾಣುತ್ತಾ ಆನಂದ ಅಲ್ಲಿ ನೋಡು ಇಲ್ಲಿ ನೋಡು ಎನ್ನುವ ಹಾಗೆ ನನಗೆ ಕಾಣಿಸುತ್ತಾ ಇದೆಯಲ್ಲ.
ಅದಲ್ಲ, ಇವಳು ಕುರುಡಿ ಆದ್ರೆ ಅವ ದೊಣ್ಣೆ ಹಿಡ್ಕೊಳ್ಳೋದು ಯಾಕಾಗ?
ಅವಳಿಗೆ ದೊಣ್ಣೆ ಕಾಣುವುದಿಲ್ವಾ? ಹಾಗಾಗಿ ಇವ ಹಿಡಿದುಕೊಳ್ಳುದು.
ಪತಿದೇವ, ಯಾರಿದು ಗಾಂಧಾರಿ?
ಓ
ಯಪ್ಪ, ಅದು ಗಾಂಧಾರಿ ಅಲ್ಲ, ಪ್ರಣತಿ ಅಕ್ಕ. ಗಾಂಧಾರಿ.
ನೀವು ಧೃತರಾಷ್ಟ್ರ.
ಅಯ್ಯೋ ಬೇಡವೇ, ಊರುಗೋಲಿನ ಆಧಾರವನ್ನು ಹಿಡಿದುಕೊಂಡು ನೀನು ನಡೆಯುವಂತಹ ಸ್ಥಿತಿ ಬಂತು ಅಂತಾದ್ರೆ ಅಯ್ಯೋ ನಿನ್ನ ಕಷ್ಟವನ್ನು ಕಾಣುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಪ್ರೇಮ, ನೋಡೆ ನನ್ನ ಜೀವನ. ದೇವರು ನನಗೆ ಎಷ್ಟು ಕಷ್ಟ ಕೊಟ್ಟ ನೋಡೆ.
ಬೇಡವೇ, ನೀನು ದುಃಖಿಸಬೇಡ, ಅಳಬೇಡ.
ನಾನು ನಿನ್ನ ಹಾಗೆ ಇದ್ದೆ,
ಹೆದರಬೇಡ ಪ್ರೇಮ.
ಆದ್ರೆ ಯಾವ ಜನ್ಮದ ಪಾಪವೋ ಗೊತ್ತಿಲ್ಲವೇ ಈ ಪರಿಸ್ಥಿತಿ ತಂದು ಕೊಟ್ಟ ದೇವರು.
ಇವಳ ಕಣ್ಣಿ
ನೋಡು, ನನ್ನ ಕೆಲಸವೇ ನನಗೆ ಮಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ನಾನಿಲ್ವೇ ನಿನ್ನ ಕೆಲಸ ಮಾಡ್ಲಿಕ್ಕೆ?
ಹೌದಾ?
ನಿನ್ನ ಕಣ್ಣಿಗೆ ನಾನು ಕಣ್ಣಾಗಿಲ್ವೇ?
ಏನು ಇವರಿಗೂ ಕೈ ಇಲ್ಲವೇ?
ಯಾರು ಎಲ್ಲೆಲ್ಲಿದ್ದಾರಂತ ನನಗೆ ಕಾಣುದಿಲ್ವೇ
ನಮ್ಮ ದುಃಖ ನಮಗೆ ಇರಲಿ ಪ್ರಣತಿ.
ನೀನು ಮತ್ತೆ ಮತ್ತೆ ಅವರನ್ನು ಯಾಕೆ ಕುರುಡ ಕುರುಡ ಅಂತ ಆಡಿಕೊಳ್ತೀಯ?
ಬಿಡು, ಅವರ ಸಂತೋಷಕ್ಕೆ ನಾವು ಯಾಕೆ ಭಂಗ ತರಬೇಕು?
ಇವರೆಲ್ಲ ಸಂತೋಷದಲ್ಲಿದ್ದಾರೆ, ನಾವು ಯಾಕೆ ಅವ್ರಿಗೆ ಕಣ್ಣೀರೊಂದು ನೋವಿನ ವಿಷಯ?
ಪ್ರಣತಿ, ನಾನ್ ತೋರ್ತಾ ಇದ್ದೇನಾ?
ಮತ್ತೆ ಅವಳು ಕಣ್ ಕಾಣುದಿಲ್ಲ, ಇವಳು ನಾ ತೋರ್ತಾ ಇದ್ದೇನೆ.
ಏನೇ ಹಣಕ್ಕೆ ಸೂರಿರಿ ಕುರುಡರನ್ನು ಕಂಡಾಗ.
ಸ್ವರೂಪ, ಓ ಸ್ವರೂಪ, ಪ್ರೇಮ
ಆ ಮದನ,
ಒಂದರ್ಥದಲ್ಲಿ ನೀನಲ್ಲಮ್ಮ ಕುರುಡಿ, ಇಲ್ಲಿ ಇದ್ದವರೆಲ್ಲರೂ ಕುರುಡರೇ.
ಕಣ್ಣಿದ್ದು ಕುರುಡರ ಸಂಖ್ಯೆಯೇ ಹೆಚ್ಚಿರ್ತದೆ.
ನಾವು ಯಾವುದನ್ನು ಕಾಣಬೇಕು ಅದನ್ನು ಕಾಣುವುದಕ್ಕೆ ನಮಗೆ ಆಗುತ್ತದೆಯೋ? ನಿಜವಾಗಿ ಅಂದ್ರೆ ಈ ಚರ್ಮ ಚಕ್ಷುಗಳಿಗೆ ಸ್ವಲ್ಪ ಮಾತ್ರವೇ ಕಾಣುವುದು, ನಿಜಾರ್ಥದಲ್ಲಿ ಕಾಣುವುದು ನಮ್ಮ ಅಂತರಂಗಕ್ಕೆ ಹೌದು ಅಲ್ವಾ ಹೇಳು?
ಹಾಗಾಗಿಯೇ ಕುರುಡರಿಗೆ ಆರನೆಯ ಇಂದ್ರಿಯ ಎನ್ನುವುದು ಹೆಚ್ಚು ಕೆಲಸ ಮಾಡ್ತದೆ ಅಂತ ಹೇಳುದು.
ಮಾತ್ರವೇ ಅಲ್ಲ, ಕಾಣುವುದಕ್ಕೆ ಯಾವುದನ್ನಾದ್ರೂ ಕಾಣಬಹುದು.
ಪ್ರೇಮ.
ಮೊದಲಾಗಿ ಗ್ರಹಿಸುವುದು ಯಾವುದು? ನಮ್ಮ ಮನಸ್ಸು ಹೌದು ಅಲ್ವೋ? ಮೆದುಳು ಚೆನ್ನಾಗಿ ಕೆಲಸ ಮಾಡದಂತಾದ್ರೆ ಕಣ್ಣಿದ್ದು ಪ್ರಯೋಜನ ಇಲ್ಲ.
ನಿನಗೆ ಕಣ್ಣಿಲ್ಲದೆ ಇದ್ರೂ ಮೆದುಳು ಚೆನ್ನಾಗಿ ಕೆಲಸ ಮಾಡ್ತದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಅಳಬೇಡ, ನೀನು ಅಳಬೇಡ, ನಾನಿದ್ದೇನೆ.
ಬಿಡಿ, ಇವಳು ವಿಷಯ ಬಿಟ್ಟು.
ಬಾಳಲ್ಲಿ ನಿನ್ನಂತ ಸ್ನೇಹಗಾತಿಯ ಒಂದಿ.
ನೀ ಬಾ ನೀನು.
ಬಾಳಲ್ಲಿ ನಿನ್ನಂತ ಸ್ನೇಹಗಾತಿಯ ಒಂದಿ ಲೋಕಿನ ಧನ್ಯಳಾದೆನು
ಸಾಕು ಸಾಕು.
ಬಾಳಲೇಖನವನ್ನು ಮೀರಲಾಪುದೇ. ಬಾಳಲೇಖನವನ್ನು ಮೀರಲಾಪುದೆ ಭವಾನಿ, ತಾಳುವಾತನು ಬಾಳ ಮುಂದೆ.
ಅಯ್ಯೋ
ಪ್ರೇಮ, ನೋಡೆ ನನ್ನ ಸ್ಥಿತಿ ಎಲ್ಲಿವರೆಗೆ ಬಂತು. ಆವತ್ತು ನಿನ್ನ ಮದುವೆಗೆ ಬರಬೇಕೆನ್ನುವ ಕಾರಣಕ್ಕಾಗಿ ಅವಸರ ಅವಸರವಾಗಿ ಶೃಂಗಾರ ಮಾಡಿಕೊಂಡು ನಾವು ಬಂದವರು.
ಆಯ್ತು, ಹೋಗಿ ಬಂದನ.
ಹೌದಮ್ಮ,
ಮಧ್ಯದಲ್ಲಿ ಆದ ಅನಾಹುತದಿಂದ ನಿನ್ನ ಮದುವೆ ನೋಡುವ ಭಾಗ್ಯವೂ ನನಗೆ ಇರ್ಲಿಲ್ವೇ? ಬಿಡು, ಇವತ್ತು ನೀನು ಮದುವೆ ಆಗಿ ಗರ್ಭಿಣಿ ಆಗಿದ್ದೀಯಾ.
ಇಲ್ಲಿದ್ದೇನಮ್ಮ.
ನಿನ್ನ ಶ್ರೀಮಂತ ನೋಡುವ ಭಾಗ್ಯವೂ ನನಗಿಲ್ಲ ಅಲ್ವೇ?
ಬಿಡಮ್ಮ. ಆದ್ರೆ ಈ ಹೊತ್ತಿಗೆ ನಿನ್ನನ್ನು ಕರೆದುಕೊಂಡು ಬರುವಂತ ಔದಾರ್ಯವನ್ನು ಇವರೆಲ್ಲ ತೋರಿಸಿದ್ರಲ್ಲ, ಇವರಿಗೊಂದು ಕೃತಜ್ಞತೆ, ಇವರ ಕಣ್ಣಿದ್ದಕ್ಕೆ ಸಾರ್ಥಕ ಆಯಿತು.
ಹೆಚ್ಚಿನ ಸಹಕಾರ ಇವರದ್ದೇ ಉಂಟು ಪಾಪ.
ನಮ್ಮ ದುಃಖ ನಮಗೆ ಇರಲಿ.
ಅವರೆಲ್ಲ ಸಹಕಾರ ಮಾಡ್ತಾರೆ ಸತ್ಯ, ಆದ್ರೆ ನಾನು ಹೆಣ್ಣಲ್ವೇನೆ?
ಎಷ್ಟು ಆಸೆಯಿಂದ ಆ ದಿವಸ ನಿಮ್ಮ ಮದುವೆಗೆ ಬರಬೇಕು ಅಂತ ಹೊರಟದ್ದು ಪಾಪ ಅವಳು.
ಈಗ ನಾನಿದ್ದೇನೆ ನಿನಗೆ ತಾಯಿಯಾಗಿ, ನಾನಿರ್ತೇನೆ. ಗೆಳತಿ ಅಂತ ಹೇಳಿದ್ರೆ ಸುಮ್ಮನೇನೂ ಅಲ್ಲ. ಒಂದು ಕೆಲಸ ಮಾಡೋಣ, ನಿನ್ನ ನೋವು ಮರೆಯಾಗುವ ತನಕ ನೀ ಮತ್ತೆ ನಿಮ್ಮ ಊರನ್ನು ಹೋಗಿ ಸೇರಿಕೊಳ್ಳುವುದು ಬೇಡ, ನೀನು ಇಲ್ಲಿಯೇ ಇದ್ದುಕೋ. ಮಾವ, ಮಾವ, ಇದು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ.
ಏನು?
ಈ ನನ್ನ ಗೆಳತಿ ನನ್ನನ್ನು ಕಾಣುವುದಕ್ಕೆ ಅಷ್ಟು ದೂರದಿಂದ ಬಂದಿದ್ದಾಳೆ. ಆದ್ರಿಂದ ಒಂದು 4 ದಿವಸ ಅಲ್ಲ, ಒಂದು ತಿಂಗಳು ನಮ್ಮಲ್ಲಿಯೇ ಉಳಿದು ಹೋಗಲಿ, ಅವರಿಗೊಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಮಾವ.
ಅವಳಿಗೆ ಎಷ್ಟು ದಿವಸ ಸಂತೋಷವಾಗ್ತದೆಯೋ ಅಷ್ಟು ದಿನ ಇಲ್ಲೇ ಇರುವ ಅವಕಾಶ.
ನೋಡಿದರೆ ದೇವರಂತ ಮಾವ ಇದ್ದಾರೆ, ತಂದೆಯಂತ ಮಾವ ಇದ್ದಾರೆ ನನಗೆ.
ಒಬ್ಬಳೇ ಇರ್ಲಿ. ಪ್ರೇಮ, ನಿನ್ನಂತ ಗೆಳತಿ ನನಗೆ ಸಿಗಬೇಕು ಅಂತ ಆದ್ರೆ ನನ್ನ ಈ ಜನ್ಮದ ಪುಣ್ಯ ಅಲ್ವೇ, ನನ್ನದು ಪೂರ್ವ ಜನ್ಮದ ಪುಣ್ಯ.
ಸ್ವಾಮಿ ಇರಲಿ ಅಲ್ಲ. ಹ್ಮ್ ಹ್ಮ್ ಅಂತಿದ್ರೆ ನೀನು ಎಲ್ಲಿಯೋ ಹೋಗಬೇಕಿತ್ತು, ಇಲ್ಲಿ ಬಂದಿದ್ದಿತ್ತಾದ್ರೆ ನಿನ್ನ ಭಾಗ್ಯ ಅಂತ ತಿಳ್ಕೊ.
ಅನ್ನದ ಋಣ, ನೀರಿನ ಋಣ ಎಲ್ಲೆಲ್ಲಿ ಯಾರ್ಯಾರಿಗೆ ಯಾವ ವರ್ಷ ಇರ್ತದೋ ಅಲ್ಲೇ ಇರ್ಬೇಕು ಅಷ್ಟೇ.
ಇಲ್ಲಿ ಯಾರು ಅನ್ಯರಿಲ್ಲ, ಎಲ್ಲರೂ ನಾವು ಒಂದೇ.
ಎಲ್ಲ ಎಲ್ಲ ಒಂದೇ ಇಲ್ಲಿ.
ಅಳ್ಬೇಡಿ, ನಾನ್ ತಿಳ್ಕೊಂಡಿದ್ದೇನೆ.
ನಾನು ಒಂದೇ, ನೀನು ಒಂದೇ, ಅವಳು ಒಂದೇ.
ಅಳ್ಬೇಡಿ ಅಮ್ಮ, ಅಳ್ಬೇಡಿ.
ಹೇಳಿಲ್ವಾ ಎಲ್ಲರೂ ಕುರುಡಿ ಅಂತ?
ಅಲ್ಲ, ಅವಳಿಗೆ ಕಣ್ಣಿಲ್ವಾ?
ಅದೆಲ್ಲ
ಇಲ್ಲ.
ನೀರ್ ಬರ್ತಾ ಉಂಟು.
ನೀರ್ ಬರ್ಲಿಕ್ಕೆ ಕಣ್ಣೇ ಬೇಕಾ?
ಒಂದು ಸಿದ್ರೆ ಆಯ್ತು.
ಹಾ, ಅದೇ ಮನಸ್ಸಿನಿಂದ ಬರುವುದು, ಮನಸ್ಸು ಕೊಟ್ಟ.
ಬಿಡಿಯಪ್ಪ, ಈ ದುಃಖ ಎಲ್ಲ ಬಿಟ್ಟು ಬಿಡಿ. ಪ್ರೇಮ ಸ್ವರೂಪ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳು.
ಅದು ವಾರ್ಷಿಕೋತ್ಸವ ಅಲ್ಲ ಅಣ್ಣ, ಇದು ಸೀಮಂತೋತ್ಸವ. ಪುಣ್ಯಕ್ಕೆ ಮಗುವಿನ ಹುಟ್ಟುಹಬ್ಬದ ಶುಭಾಶಯ ಹೇಳು ಅಂತ ಹೇಳಿಲ್ಲ.
ಆಗ್ಲಿ,
ನನ್ನ ಭಾವ ಹಾಗೆ
ಓ, ಇವ ನಿನ್ನ ಬಾವ.
ಮಾವನ ಮಗಳು,
ಓ, ಅವರು
ನಾನೇ ಹುಡುಗಿ ಮಾವ.
ಮೊಮ್ಮಗ.
ನನ್ನ ಅಪ್ಪ.
ಅಂದ್ರೆ ನನ್ನ ಹೆಂಡತಿ
ಉದ್ದ.
ನನ್ನ ಹೆಂಡತಿ ಸ್ವಲ್ಪ ಗಿಡ್ಡ.
ನನ್ನದು ಯಾವ ಪಾತ್ರ ಇದರಲ್ಲಿ? ನನ್ನ ಪಾತ್ರ ಪುರಾಣದಲ್ಲಿ.
ಯಾವುದಕ್ಕೆ?
ಅಯ್ಯೋ, ಅವಳಿಗೊಂದು ಮರಗುಳಿ ಕಾಯಿಲೆ, ಅವಳು ಅಷ್ಟಷ್ಟೊತ್ತಿಗೆ ಅಂತ ಅನುಕೂಲ ಉಂಟು ಅವಳಿಗೆ.
ಇರ್ಲಿ ಅಮ್ಮ, ಬಾ. ನೋಡಿ, ಇವರನ್ನು ಒಂದು ಉಳಿಲಿಕ್ಕೆ ವ್ಯವಸ್ಥೆ ಮಾಡಿ.
ಪ್ರೇಮ, ಎಷ್ಟು ತಿಂಗಳೀಗ?
ಸೀಮಂತ ಮಾಡುದು ಎಷ್ಟೇ ತಿಂಗಳಿಗೆ?
9 ತಿಂಗಳು.
1.5 ತಿಂಗಳಿಗೆ.
ಒಂಬತ್ತಲ್ಲ.
ಹೌದೇನೋ?
ಆಗಲಿ, ಶುಭ ಹಾರೈಸ್ತಾ ಇದ್ದೇನೆ.
ಊಟಕ್ಕೆ ಬಂದವರಿಗೆ.
ಸದ್ಯದಲ್ಲಿಯೇ ಮದನನಂತಹ ಮಗ ಹುಟ್ಲಿ ನಿನಗೆ.
ಏನ್ ಮಾತಾಡ್ತಾರೆ?
ಇಲ್ಲಿ ಹೇಳುವ ತಪ್ಪು ಹೇಳಿದ್ರು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಆಯ್ತು.
ಅದು ಹಾಗಲ್ಲ, ಮನ್ಮಥನಂತ ಸುಂದರಾಂಗನಾದ ಮಗ ಹುಟ್ಲಿ.
ಹುಟ್ಲಿ ನಿನಗೆ ಅಂತ ನನ್ನ ಆರೈಕೆ.
ಬಾರಮ್ಮ, ನಾನು ನಿನ್ನ ಜೊತೆಯಲ್ಲಿ ಇರೋದು. ನಿಮಗೆ ಉಳಿಲಿಕ್ಕೆ ಬೇರೆ ವ್ಯವಸ್ಥೆ ಮಾಡ್ತಾರೆ. ನಮ್ಮಲ್ಲಿ ಗಂಡಸರಿಗೆ ಬೇರೆ, ಹೆಂಗಸರಿಗೆ ಬೇರೆ.
ನಾನು ಕುರುಡರೆಯಲ್ಲ, ಕೇಳಿರುವುದು ವಾಸ್ತವವಲ್ಲ.
ನಮ್ಮ ಮನೆಯಲ್ಲೇ ಉಳಿದುಕೊಳ್ಳಿ ಆಯ್ತಾ? ಆಯ್ತು, ಎಲ್ಲಿಗೂ ಹೋಗುದು ಬೇಡ. ಓಯ್, ರಾಯರೇ, ಬೇರೆ ಕಡೆ ಹೋಗುದು ಬೇಡ. ನೀವು ಇಲ್ಲಿಯೇ ಇರಿ.
ಯಾವುದಕ್ಕೂ ಕೊರತೆ ಮಾಡ್ಕೊಳ್ಳೋದು ಬೇಡ.
ನೀವು ಇಲ್ಲಿ ಬೇಕು, ನೀವು ಇಲ್ಲಿ ಬೇಕು, ಸದಾ ಬೇಕು. ಹೌದಾ?
ಆಯ್ತು, ದನ ಒಂದು ದೂರ ಕಟ್ಟಿ.
ಹಾ.